ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ Geluvina hejje ಕಿರುಕಾದಂಬರಿಯ ಕೊನೆಯ ಸಂಚಿಕೆ ಅಂದರೆ ಒಂಬತ್ತನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯಲ್ಲಿ ಮುಂದೇನಾಗುತ್ತೆ ಅನ್ನೋದನ್ನು ನೋಡೋಣ. ಹೇಗೂ ನಿನ್ನ ಬೀಡ ಅಂಗಡಿ ಇದೆಯಲ್ಲ, ಜೀವನಕ್ಕೆ ಸಾಕು ಬಿಡು. ಗಂಡ್ಸಾಗಿ ನೀನು ದುಡಿತಾ ಇರಬೇಕಾದ್ರೆ ಹೆಂಗ್ಸಾಕಿ ಅವಳಿಗೆ ಯಾಕೆ ಹೊರಗಿನ ತಿರುಗಾಟ? ಸುಮ್ಮನೆ ಮನೇಲಿರೋಕೆ ಹೇಳು. ಹಿರಿಯ ತಂಗಿ ಪ್ರೇಮ ಹೇಳಿದಾಗ, ಹಾಗಂತೀರಾ ರಂಗಣ್ಣ ಪ್ರಶ್ನಿಸ್ದ. ಹೌದಣ್ಣ, ಗೀತಾ ದುಡಿತಾ ಇದ್ದರೆ ನಿಂಗೆ ಬೆಲೆ ಕೊಡಲ್ಲ. ಆರು ಕಾಸೋ ಮೂರು ಕಾಸೋ ನೀನು ದುಡ್ಡು ತಂದಿದ್ದನ್ನು ಅವಳು ಮಾಡಿ ಹಾಕಬೇಕು, ಆವಾಗಲೇ ಚಂದ ಎಂದಳು ಹೇಮ. ಆದರೆ ನನ್ನ ಬೀಡ ಅಂಗಡಿಯಿಂದ ಬರೋ ದುಡ್ಡು ನಮ್ಮ ಸಂಸಾರಕ್ಕೆ ಸಾಕಾಗೋದಿಲ್ಲ ಕಣಮ್ಮ, ಅಸಹಾಯಕ ದನಿಯಲ್ಲಿ ನುಡಿದ ರಂಗನಾಥ. ಅಣ್ಣ, ಗಂಡ ಎಷ್ಟು ದುಡಿತಾನೋ ಅದರಲ್ಲೇ ಸಂಸಾರನ ಒಪ್ಪವಾಗಿ ನಿಭಾಯಿಸೋದು ಹೆಂಡತಿ ಕರ್ತವ್ಯ. ಉಪ್ಪೋ ಗಂಜಿನೋ ಅದನ್ನು ಕುಡಿದು ಹೊಸ್ತಿಲ್ ಒಳಗಿದ್ದು ಸಂಸಾರ ನಿಭಾಯಿಸೋಕೆ ಹೇಳು ನಿನ್ನ ಹೆಂಡತಿಗೆ. ದನಿಯಲ್ಲಿ ಅಸಮಾಧಾನದ ಕಹಿಯು ಕೂತಿತ್ತು. ನೀವು ಹೇಳೋದು ನಿಜ ಕಣ್ರಮ್ಮ, ಆದರೆ ಬೆಳೀತಾ ಇರೋ ಮಕ್ಕಳ ಜವಾಬ್ದಾರಿ ಇದೆಯಲ್ಲ, ಶಾಲಿನಿ ನವೀನ ಇಬ್ಬರನ್ನು ಓದಿಸ್ಬೇಕಲ್ಲಮ್ಮ, ಚಿಂತೆಯಿಂದ ಹೇಳಿದ ರಂಗ. ಅಯ್ಯೋ ಅಣ್ಣ, ಶಾಲಿನಿಗೆ ಹದಿನೆಂಟು ತುಂಬ್ತೆ ಇದ್ದ ಹಾಗೆ ಒಂದು ಮದುವೆ ಮಾಡಿಬಿಡು. ಇನ್ನೂ ನವೀನ ಗಂಡು ಹುಡುಗ, ಅವನ ಬದುಕನ್ನು ಅವನು ರೂಪಿಸ್ಕೊಳ್ತಾನೆ ಬಿಡು ಎಂದಳು ಹೇಮಾ ಉಡಾಫೆಯಿಂದ. ಹ್ಞೂ, ನೀನು ಹೇಳೋದು ಸರಿಯಾಗೇ ಇದೆ ಪ್ರೇಮ. ನಿನ್ನ ಮಗ ನಮ್ಮ ಶಾಲಿನಿಗಿಂತ ನಾಲ್ಕು ವರ್ಷ ದೊಡ್ಡೋನಲ್ವಾ? ಇನ್ನು ಒಂದು ವರ್ಷಕ್ಕೆ ಶಾಲಿನಿಗೆ ಹದಿನೆಂಟು ತುಂಬುತ್ತೆ. ನಿನ್ನ ಮಗ ಶ್ರವಣ್ಗೆ ನನ್ನ ಮಗಳನ್ನು ತಂದುಕೊಂಡ್ಬಿಡು. ಮತ್ತು ಹೇಮಾ, ನಿನಗೆ ಹೇಗಿದ್ರು ಗಂಡು ಮಕ್ಕಳಿಲ್ಲ ಅಲ್ವಾ? ನವೀನನ ಓದಿನ ಜವಾಬ್ದಾರಿ ನೀನು ವಹಿಸ್ಕೊಂಡ್ಬಿಡು. ನಿಮ್ಮ ಕುಂಟ ಅಣ್ಣಂಗೆ ನೀವಿಷ್ಟು ಕೂಡ ಸಹಾಯ ಮಾಡೋದಿಲ್ಲ ಅಂತ ಹೇಳಲ್ಲ ಅಲ್ವಾ? ರಂಗ ಹೇಳಿದಾಗ, ಅಯ್ಯೋ ಅದು ಹೇಗಾಗುತ್ತಣ್ಣ, ಶ್ರವಣ್ ಈಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ, ಹಾಗಾಗಿ ಅವನಿಗೂ ಇಂಜಿನಿಯರಿಂಗ್ ಮಾಡಿರೋ ಹುಡುಗಿನೇ ಮದುವೆ ಮಾಡೋದು. ಅಷ್ಟೇ ಅಲ್ಲದೆ ಮದುವೆ ವಿಷಯ ನಾನು ಒಬ್ಬಳೇ ಹೇಗೆ ನಿರ್ಧಾರ ಮಾಡೋಕ್ಕಾಗುತ್ತೆ, ಅದಕ್ಕೆಲ್ಲ ನಮ್ಮನೇಲಿ ಒಪ್ಪಲ್ಲ ಎಂದು ಪ್ರೇಮ ಜಾರಿಕೊಂಡರೆ ಹೇಮಾ, ಹಾಗೆಲ್ಲ ಬೇರೆಯವ್ರ ಮಕ್ಕಳನ್ನ ತಂದು ಓದಿಸೋಕೆ ನಮ್ಮ ಮನೇಲಿ ಒಪ್ಪಲ್ಲ ಅಣ್ಣ ಎಂದಳು. ಬೇರೆಯವ್ರ ಮಕ್ಕಳು ಎಂದು ನಿಟ್ಟುಸಿರ ಬಿಟ್ಟ ರಂಗನಾಥ, ನಾವು ಅನ್ನದ ವ್ಯಾಪಾರ ಮಾಡದೇ ಇದ್ದರೆ ನಮ್ಮ ಸಂಸಾರ ನಡೆಯಲ್ಲ.
ಮಾಡಿದ್ರೆ ನಿಮಗೆ ನಿಮ್ಮ ಮನೆಗಳಲ್ಲಿ ಬೆಲೆ ಇರಲ್ಲ. ಏನು ಮಾಡೋದು ಎಂದು ಸ್ವಲ್ಪ ಹೊತ್ತು ಯೋಚಿಸಿದ ರಂಗನಾಥ, ಹೀಗೆ ಮಾಡಿದ್ರೆ ಹೇಗೆ ಎಂದು ಕೇಳಿದ. ಏನಣ್ಣ ಒಟ್ಟಿಗೆ ಕೇಳಿದರು ತಂಗಿಯರಿಬ್ಬರು. ನಿಮಗೊಬ್ಬ ಅಣ್ಣ ಇದ್ದಾನೆ ಅನ್ನೋದನ್ನೇ ನೀವು ಮರ್ತು ಬಿಡಿ. ನನಗೆ ತಂಗಿಯರಿದ್ದಾರೆ ಅನ್ನೋದನ್ನು ನಾನು ಕೂಡ ಮರ್ತು ಬಿಡ್ತೀನಿ. ನಿಮ್ಮ ಮನೆಯಲ್ಲಿ ನಮ್ಮ ಬಗ್ಗೆ ಏನಾದರೂ ಕೇಳಿದ್ರೆ ನಿಮ್ಮ ಪಾಲಿಗೆ ನಾನು ಸತ್ತು ಹೋಗಿದ್ದೀನಿ ಅಂತ ಹೇಳಿಬಿಡಿ ಎಂದ ಶಾಂತವಾಗಿ. ಅಣ್ಣ ಸಣ್ಣಗೆ ಚೀರಿದರು ಇಬ್ಬರು. ಹೌದಮ್ಮ, ನಮ್ಮಿಂದ ನಿಮಗೆ ಅವಮಾನ ಆಗೋದು ಬೇಡ, ನೀವಿನ್ನೂ ಎನ್ನುತ್ತಾ ಹೊರ ಹೋಗುವ ಬಾಗಿಲನ್ನು ತೋರಿಸಿದ. ಇದೆಲ್ಲ ನಿನ್ನ ಮಾತಲ್ಲ ಅಣ್ಣ, ಆ ಗೀತಾ ಎನ್ನುತ್ತಿದ್ದವಳ ಮಾತನ್ನು ತಡೆದ ರಂಗನಾಥ್, ಮುಂಚೆ ಎಲ್ಲ ಅತ್ತಿಗೆ ಆಗಿದ್ದೋಳು ನನ್ನ ಕಾಲು ಹೋಗ್ತಾ ಇದ್ದ ಹಾಗೆ ಗೀತಾ ಆಗ್ಬಿಟ್ಲು. ಮೊದಲು ತಿಂಗಳಿಗೊಮ್ಮೆ ತವ್ರ ಮನೆಗೆ ಬಂದು ನಾಲ್ಕು ದಿನ ಇದ್ದು ಹೋದರೆ ಸಮಾಧಾನ ಅಂತಿದ್ದೋರು ನನಗೆ ಆಕ್ಸಿಡೆಂಟ್ ಆದಾಗಿಂದ ತವ್ರ ಮನೆ ದಾರಿನೇ ಮರ್ತು ಬಿಟ್ಟಿದ್ದೀರಾ. ನಾನು ಕೈ ತುಂಬ ಕೊಡುವಾಗ ನಿಮಗೆ ನನ್ನ ಮೇಲಿದ್ದ ಅಂತಃಕರಣ ನಮಗೆ ಬಡತನ ಬಂದ ಕೂಡಲೇ ಮಾಯವಾಗಿ ಹೋಯ್ತಲ್ಲ. ನಾವು ಒಂದು ಹೊತ್ತಿನ ಅನ್ನಕ್ಕೂ ಪರದಾಡುವಾಗ ಇಲ್ಲದೇ ಇರೋ ಯೋಚನೆ ಈಗ ಬಂತಾ? ಇನ್ನು ನೀವಿಬ್ಬರು ಇಲ್ಲಿಗೆ ಬರೋ ಅವಶ್ಯಕತೆ ಇಲ್ಲ. ನನ್ನನ್ನು ಕೆಟ್ಟವನಾಗಿ ಮಾಡಬೇಡಿ, ಹೊರಡಿ ಆಚೆ ಎಂದ ದೃಢವಾಗಿ. ಇಬ್ಬರೂ ದುರ್ದಾನ ತೆಗೆದುಕೊಂಡವರಂತೆ ಹೊರನಡೆದರು. ಅಣ್ಣ ತಂಗಿಯರ ನಡುವೆ ನಡೆದ ಅಷ್ಟೂ ಮಾತುಗಳು ಹೊರಗೆ ನಿಂತಿದ್ದ ಗೀತಾಳ ಕಿವಿ ಮುಟ್ಟಿತ್ತು. ಆದರೂ ಅವರ ನಡುವೆ ಅವಳೇನೂ ಮಾತನಾಡಿರಲಿಲ್ಲ. ಇಬ್ಬರೂ ಹೊರಗೆ ಹೋದ ಮೇಲೆ ಒಳಬಂದರೂ ಅದರ ಬಗ್ಗೆ ಅವಳೇನೂ ಕೇಳಲಿಲ್ಲ. ರಂಗನಾಥ ಕೂಡ ಏನೂ ಹೇಳಲಿಲ್ಲ. ರೀ, ಇನ್ನೂ ಎರಡು ಫ್ಯಾಕ್ಟ್ರಿಗಳ ಆರ್ಡ್ರ್ ಸಿಕ್ಕಿದೆ, ಒಟ್ಟು ಮುನ್ನೂರು ತಿಂಡಿ ಮುನ್ನೂರು ಊಟ, ಖುಷಿಯಿಂದ ಹೇಳಿದಳು ಗೀತಾ. ಓಹ್, ತುಂಬ ಖುಷಿಯಾದ ವಿಚಾರ ಗೀತಾ. ಮುಂದೆ ಹೇಗೆ ನಿನ್ನ ಪ್ಲ್ಯಾನ್? ರಂಗನಾಥ ಕೂಡ ಅಷ್ಟೇ ಖುಷಿಯಿಂದ ಪ್ರತಿಕ್ರಿಯಿಸ್ದ. ಇನ್ನೊಂದಿಬ್ಬರನ್ನ ಕೆಲಸಕ್ಕೆ ತಗೊಳ್ಳೋಣ ಅಂತ. ಸದ್ಯಕ್ಕೆ ಈಗ ತಗೊಂಡಿರೋ ಜಾಗನೇ ಸಾಕಾಗುತ್ತೆ. ಒಂದು ಸ್ವಲ್ಪ ದೊಡ್ಡ ಪಾತ್ರೆ, ಇನ್ನೊಂದು ಗ್ಯಾಸು ತೊಗೊಳ್ಬೇಕು. ಅದಕ್ಕೆ ದುಡ್ಡಿಗೇನೂ ಯೋಚನೆ ಮಾಡೋ ಹಾಗಿಲ್ಲ, ಎರಡೂ ಫ್ಯಾಕ್ಟ್ರಿಯವರು ಅಡ್ವಾನ್ಸ್ ಕೊಟ್ಟಿದ್ದಾರೆ ಎಂದಳು. ಈಗಲೂ ಗೀತಾ ಗಂಡನಿಗೆ ತಿಳಿಸದೆ ಯಾವ ಕೆಲಸವನ್ನೂ ಮಾಡುವವಳಲ್ಲ. ನನಗೂ ಒಂದು ಕೆಲಸ ಸಿಗುತ್ತಾ ನಿಮ್ಮ ಕೈ ರುಚಿಲಿ? ನಗುತ್ತಾ ಕೇಳಿದ ರಂಗನಾಥ. ನೀವೇ ಓನರು, ನಿಮಗೇನು ಕೆಲಸ ಕೊಡೋದು ಎಂದಳು ಗೀತಾ ನಗುತ್ತಾ. ತರಕಾರಿ ಕತ್ತರಿಸುವ ಹಾಗೆ ಕಾಯಿ ತುರಿಯುವ ಮಿಷಿನ್ ಒಂದನ್ನು ಗೀತಾಳ ಕೈಗಿಟ್ಟ ರಂಗನಾಥ್, ಇದನ್ನು ಆಪರೇಟ್ ಮಾಡೋ ಕೆಲಸ ಕೊಡಿ ಸಾಕು ಎಂದ. ತರಕಾರಿಯನ್ನು ತಮಗೆ ಬೇಕಾದ ಸೈಜಲ್ಲಿ ಕತ್ತರಿಸಿಕೊಡುವ ಯಂತ್ರ ಕಂಡು ಗೀತಾ ಖುಷಿಯಾದಳು. ಓಹ್, ಇಷ್ಟೊಂದು ಕೆಲಸ ಮತ್ತು ಸಮಯ ಎರಡೂ ಉಳಿಯುತ್ತೆ ಇದರಿಂದ ಎಂದು ಖುಷಿಯಾದ ಗೀತಾಳ ನಗು ಕಂಡು ರಂಗನಾಥನ ಮುಖ ಕೂಡ ಅರಳಿತು.
ಅಮ್ಮ, ಫೇಸ್ಬುಕ್ಕಲ್ಲಿ ನಿನ್ನ ಕೈರುಚಿ ಬಗ್ಗೆ ಹಾಕಿದ್ದೆ, ಅದರಲ್ಲಿ ಕೆಲವರು ನಿನ್ನ ಬಗ್ಗೆ ವಿಚಾರಿಸ್ತಾ ಇದ್ದಾರೆ ಎನ್ನುತ್ತಾ ಬಂದ ಶಾಲಿನಿಗೆ, ನನಗಿದೆಲ್ಲ ಗೊತ್ತಾಗಲ್ವೇ ಶಾಲಿ ಎಂದಳು ಗೀತಾ ಸಪ್ಪೆದನಿಯಲ್ಲಿ. ಮಾ, ಅದೇನು ಬ್ರಹ್ಮವಿದ್ಯೆ ಅಲ್ಲ, ಬಾ ನಾನು ಹೇಳ್ಕೊಡ್ತೀನಿ ಎನ್ನುತ್ತಾ ಅಮ್ಮನಿಗೆ ಗುರುವಾದಳು ಮಗಳು. ಕಾಲಚಕ್ರ ಉರುಳುತ್ತಿತ್ತು. ಗೀತಾ, ಲೇಟ್ ಆಗ್ತಾಯಿದೆ, ಬೇಗ ಹೊರಡು. ಟಿಪ್ ಟಾಪ್ ಆಗಿ ಸೂಟ್ ಧರಿಸಿದ್ದ ರಂಗನಾಥ ಮಡದಿಯನ್ನು ಅವಸರಿಸುತ್ತಿದ್ದ. ಜೈಪುರದ ಕಾಲಿನ ಸಹಾಯದಿಂದ ಆರಾಮಾಗಿ ನಡೆದಾಡುತ್ತಾ ತನ್ನ ಕೆಲಸವನ್ನೆಲ್ಲ ಮಾಡಿಕೊಳ್ಳುತ್ತಿದ್ದ ರಂಗನಾಥ ಅವನೊಬ್ಬ ಅಂಗವಿಕಲ ಎಂಬುದನ್ನೇ ಮರೆತಿದ್ದ. ಮರೂನ್ ಬಣ್ಣದ ಒಡಲಿಗೆ ಬಂಗಾರದ ಬಣ್ಣದ ಅಂಚಿದ್ದ ಮೈಸೂರು ರೇಷ್ಮೆ ಸೀರೆ ಉಟ್ಟು ಸರಳವಾಗಿ ಅಲಂಕರಿಸಿಕೊಂಡಿದ್ದ ಗೀತಾ ತಮ್ಮ ರೂಮಿನಿಂದ ಹೊರಗೆ ಬಂದಾಗ ರಂಗನಾಥ್ ಸೂಪರ್ ಎನ್ನುವಂತೆ ಸನ್ನೆ ಮಾಡಿದರು. ಗೀತಾ ದೇವರ ಮುಂದೆ ದೀಪ ಹಚ್ಚಿ ರಂಗನಾಥ ಅವರಿಗೆ ನಮಸ್ಕರಿಸಿದರು. ಇನ್ನೂ ಹೆಚ್ಚಿನ ಕೀರ್ತಿ ಯಶಸ್ಸು ಲಭಿಸಲಿ ಎಂದು ಹಾರೈಸಿದರು ರಂಗನಾಥ. ಹೊರಗೆ ನಿಂತಿದ್ದ ಐಷಾರಾಮಿ ಕಾರಿನಲ್ಲಿ ಮುಂದೆ ಡ್ರೈವರ್ ಇದ್ದರೆ ಹಿಂದೆ ಗೀತಾ ರಂಗನಾಥ್ ಕುಳಿತಿದ್ದರು. ದಿನದ ಅಭ್ಯಾಸದಂತೆ ಆಂಜನೇಯ ಸ್ವಾಮಿಯ ಗುಡಿಯ ಕಡೆಗೆ ಕಾರು ನಡೆಸಿದ ಚಾಲಕ. ನಿತ್ಯದಂತೆ ದೇವರಿಗೆ ಪ್ರದಕ್ಷಿಣೆ ನಮಸ್ಕಾರ ಹಾಕಿ ತೀರ್ಥ ಪ್ರಸಾದ ತೆಗೆದುಕೊಂಡು ಬಂದರು ದಂಪತಿ. ಹೆಡ್ ಆಫೀಸ್ ಕಡೆ ನಡೆಯಪ್ಪ, ಡ್ರೈವರ್ಗೆ ಹೇಳಿದರು ಗೀತಾ. ಕೈರುಚಿಯದ್ದು ಈಗ ಒಟ್ಟು ಹದಿನಾರು ಬ್ರಾಂಚ್. ನಗರದ ಸಾವಿರಾರು ಮಂದಿಗೆ ದಿನದ ಊಟ ಒದಗಿಸುವ ಕಾಯಕ ಈಗ ಗೀತಾ ರಂಗನಾಥ್ ಅವರದ್ದು. ಸಣ್ಣದೊಂದು ರೂಮಿನಿಂದ ಶುರುವಾದ ಕೈರುಚಿ ಈಗ ಎರಡು ಅಂತಸ್ತಿನ ಸುಸಜ್ಜಿತ ಆಫೀಸ್ನಿಂದ ಕಾರ್ಯನಿರ್ವಹಿಸುವಷ್ಟು ದೊಡ್ಡದಾಗಿ ಬೆಳೆದಿದೆ. ಪುಟ್ಟದೊಂದು ವಠಾರದ ಮನೆಯಲ್ಲಿ ಇದ್ದ ಕುಟುಂಬ ಈಗ ದೊಡ್ಡ ಬಂಗಲೆಗೆ ಬಂದಿದೆ. ಆದರೆ ಗುಣದಲ್ಲಿ, ಪ್ರೀತಿ ವಿಶ್ವಾಸದಲ್ಲಿ ಮಾತ್ರ ಅದೇ ಹಳೆಯ ಗೀತಾ ರಂಗನಾಥ್. ಆಫೀಸ್ ತಲುಪಿದಾಗ ರಂಗನಾಥ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ನ ಕಡೆ ನಡೆದರೆ ಗೀತಾ ಎಂ ಡಿ ಕ್ಯಾಬಿನ್ ಕಡೆ ನಡೆದಳು. ಮುಖ್ಯವಾದ ಫೈಲ್ಗಳಿಗೆ ಸಹಿ ಹಾಕಿ ಆಫೀಸ್ನಲ್ಲಿ ತನ್ನ ನೆಚ್ಚಿನ ತಾಣವಾದ ಕಿಚನ್ ಕಡೆ ನಡೆದಳು. ಏಪ್ರನ್ ಧರಿಸಿ ಕೇಸರಿ ಬಾತ್ ಮಾಡಲು ನಿಂತಳು. ಹದಿನಾರು ಬ್ರಾಂಚ್ಗಳಲ್ಲಿ ಬೇರೆ ಬೇರೆ ಅಡುಗೆಯವರಿದ್ದರೂ ಎಲ್ಲದರ ಉಸ್ತುವಾರಿ ಮಾತ್ರ ಗೀತಾಳದ್ದೇ. ಎರಡು ದಿನಕ್ಕೊಮ್ಮೆಯಾದರೂ ಎಲ್ಲ ಬ್ರಾಂಚ್ಗಳಿಗೂ ಭೇಟಿ ಕೊಡುತ್ತಿದ್ದಳು. ಘಮ್ ಎನ್ನುವ ಸುವಾಸನೆ ಆಫೀಸ್ನಲ್ಲಿದ್ದ ಎಲ್ಲರ ಮೂಗು ಅರಳಿಸಿತ್ತು. ನಂಜಮ್ಮ, ಈ ಕೇಸರಿ ಬಾತನ್ನು ಬೌಲ್ಗಳಿಗೆ ಹಾಕ್ಕೊಂಡು ತೊಗೊಂಡು ಬನ್ನಿ ಎಂದ ಗೀತಾ ಆಫೀಸ್ ಸ್ಟಾಫ್ ಎಲ್ಲರನ್ನೂ ಒಂದೇ ಕಡೆ ಸೇರುವಂತೆ ಅಟೆಂಡರ್ ಕೈಲಿ ಹೇಳಿ ಕಳಿಸಿದ್ದಳು. ಹದಿನೈದು ಮಂದಿ ಸ್ಟಾಫ್ ಇದ್ದ ಹಾಲ್ ಕಡೆಗೆ ನಡೆದ ಗೀತಾ, ನಂಜಮ್ಮ ಎಲ್ಲರಿಗೂ ಒಂದೊಂದು ಬೌಲ್ ಕೊಡಿ ಎಂದರು. ಗೀತಾ ಮೇಡಮ್, ಏನಿವತ್ತು ನಿಮ್ಮ ಕೈಯಾರೆ ಮಾಡಿರೋ ಸ್ವೀಟ್ ಕೊಡ್ತಾ ಇದ್ದೀರಾ, ಏನಾದರೂ ಸ್ಪೆಷಲ್ ನ್ಯೂಸ್ ಎಂದಳು ಗೀತಾ ಪಿ ಎ ತಾರಿಣಿ. ಹ್ಞೂ ತಾರಾ, ಒಂದು ಗುಡ್ ನ್ಯೂಸ್ ಇದೆ. ನಿಮ್ಮ ಮೇಡಮ್ಗೆ ಈ ವರ್ಷದ ಯಶಸ್ವಿ ಮಹಿಳಾ ಉದ್ಯಮಿ ಪ್ರಶಸ್ತಿ ಸಿಕ್ಕಿದೆ. ಕಂಗ್ರ್ಯಾಟ್ಸ್ ಗೀತಾ ಎನ್ನುತ್ತಾ ದೊಡ್ಡದೊಂದು ಬೊಕ್ಕೆ ಕೊಟ್ಟನು ರಂಗನಾಥ್. ಹಾಲ್ ಪೂರ್ತಿ ಚಪ್ಪಾಳೆ ಸದ್ದಿನಿಂದ ತುಂಬಿ ಹೋಗಿತ್ತು. Thank you Ranganath ಎನ್ನುತ್ತಾ ಬೊಕ್ಕೆ ತೆಗೆದುಕೊಂಡಳು. ಪ್ರತಿಯೊಬ್ಬರೂ ಬಂದು ಗೀತಾಳಿಗೆ ವಿಶ್ ಮಾಡುವವರೇ. ಎಲ್ಲರಿಗೂ ಧನ್ಯವಾದ ಹೇಳಿದ ಗೀತಾ ತನ್ನ ಮುಂದಿನ ಕೆಲಸಗಳ ಬಗ್ಗೆ ಗಮನ ಕೊಟ್ಟಳು.
ಮಹಿಳಾ ಸಂಘವೊಂದರಲ್ಲಿ ಏರ್ಪಾಡಾಗಿತ್ತು ಅಭಿನಂದನಾ ಸಮಾರಂಭ. ಈ ಸಂಜೆಯ ಮುಖ್ಯ ಅತಿಥಿ ವರ್ಷದ ಯಶಸ್ವಿ ಮಹಿಳಾ ಉದ್ಯಮಿ ಪ್ರಶಸ್ತಿ ಪಡೆದಿರೋ ಶ್ರೀಮತಿ ಗೀತಾ ರಂಗನಾಥ್. ಇವರನ್ನು ವೇದಿಕೆ ಕರೆದು ಸನ್ಮಾನ ಮಾಡ್ತಾ ಇರೋದು ನಮ್ಮ ಸಂಘಕ್ಕೆ ಒಂದು ಹೆಮ್ಮೆ ಸಂಗತಿ. ಇವರ ಸಾಧನೆ ಪ್ರತಿಯೊಬ್ಬ ಮಹಿಳೆಗೆ ದಾರಿದೀಪ. ಇವರು ನಡೆದು ಬಂದ ದಾರಿ ಬಗ್ಗೆ ನಾಲ್ಕು ಮಾತು ಹೇಳಿ ಇಲ್ಲಿ ನೆರೆದಿರೋ ಮಹಿಳೆಯರಿಗೆ ಸ್ಫೂರ್ತಿ ತುಂಬಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ ಎಂದು ಹೇಳಿದರು ಸಂಘದ ಅಧ್ಯಕ್ಷೆ. ತನ್ನ ಕೈಗೆ ಕೊಟ್ಟ ಮೈಕ್ ಹಿಡಿದ ಗೀತಾ, ಇಲ್ಲಿ ನೆರೆದಿರೋ ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಒಂದು ಪುಟ್ಟ ಸಾಧನೆಯನ್ನು ಸಂಭ್ರಮಿಸ್ತಾ ಇರೋ ಚಿನ್ನದಂಥ ಮನಸ್ಸುಗಳಿಗೆ ಮೊದಲು ನಾನು ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಬಗ್ಗೆ ನಾನೇ ಪರಿಚಯ ಮಾಡ್ಕೊಳ್ತೀನಿ. ಕಷ್ಟಗಳು ಜೀವನ ನಮಗೆ ಕೊಡೋ ಒರಟು ಕಲ್ಲುಗಳಂತೆ. ಆ ಕಲ್ಲುಗಳನ್ನು ಉಪಯೋಗಿಸಿ ನಮ್ಮನ್ನು ನಾವು ಸಾಣೆ ಹಿಡ್ಕೊಳ್ಬೇಕು. ಆಗ ನಾವು ಹೊಳಿತೀವಿ, ಬೆಳಿತೀವಿ. ಅಂಥ ಒಂದು ಕಷ್ಟದ ಪರಿಸ್ಥಿತಿಯೇ ನಾನು ನಾಲ್ಕು ಗೋಡೆಗಳ ನಡುವಿಂದ ಹೊರಗೆ ಬರೋ ಹಾಗೆ ಮಾಡ್ತು. ಕೈರುಚಿ ಶುರುವಾಗೋ ಹಾಗೆ ಮಾಡ್ತು. ಈಗಾಗಲೇ ಕೈರುಚಿ ಶುರುವಾಗಿ ಒಂಬತ್ತು ವರ್ಷ ಕಳೆದಿದೆ. ಹದಿನಾರು ಕಡೆ ಕಾರ್ಯನಿರ್ವಹಿಸ್ತಾ ಇದೆ. ನೂರಾರು ಜನರಿಗೆ ಕೆಲಸ ಕೊಟ್ಟಿದೆ, ಸಾವಿರಾರು ಜನರಿಗೆ ಅನ್ನ ಕೊಟ್ಟಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನಲ್ಲಿ ಆತ್ಮವಿಶ್ವಾಸ ತುಂಬಿದೆ. ಮನಸ್ಸು ಮಾಡಿದ್ರೆ ಯಾವುದೇ ಹೆಣ್ಣಾದರೂ ಅವಳು ಬಯಸಿದ ರಂಗದಲ್ಲಿ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನಾನೇ ಉದಾಹರಣೆ. ಈ ಉದ್ದಿಮೆ ಪ್ರಾರಂಭ ಮಾಡೋ ಮೊದಲು ನನ್ನ ಕೈಲಿ ಇದೆಲ್ಲ ಸಾಧ್ಯನಾ ಅನ್ನೋ ಯೋಚನೆ ನನ್ನ ಮನಸ್ಸಿಗೂ ಬಂದಿತ್ತು. ಆದರೆ ಯೋಚನೆ ಮಾಡ್ತಾ ಕೂತ್ಕೊಳ್ಳೋ ಪರಿಸ್ಥಿತಿಯಲ್ಲಿ ನಾನಿರಲಿಲ್ಲ. ಹೊಟ್ಟೆಪಾಡ್ಗಾಗಿ ಏನಾದರೂ ಮಾಡಲೇಬೇಕಾಗಿತ್ತು. ನನಗೆ ಗೊತ್ತಿದ್ದಿದ್ದು ಅಡುಗೆ ಒಂದೇ. ಅದನ್ನೇ ನನ್ನ ಬಂಡವಾಳವಾಗಿಸ್ಕೊಂಡೆ. ದೇವರ ಆಶೀರ್ವಾದ, ಮನೆಯವರ ಸ್ನೇಹಿತರ ಸಹಕಾರ ಕಸಬು ಕೈ ಹಿಡಿತು. ಹಾಗಂತ ಹಿನ್ನಡೆ ಆಗಲೇ ಇಲ್ಲ ಅಂತಲ್ಲ. ಬೇಕಾದಷ್ಟು ಅಡ್ಡಿ ಆತಂಕಗಳು, ನಮ್ಮೂರು ಅನ್ನಿಸ್ಕೊಂಡೋರಿಂದಲೇ ಮೂದಲಿಕೆ ಮಾತು ಎಲ್ಲ ಬಂತು. ಆದರೆ ಅದನ್ನೆಲ್ಲ ಮೀರಿ ನಿಂತಾಗಲೇ ಯಶಸ್ಸು ಸಿಕ್ಕಿದ್ದು. ಕಠಿಣ ಪರಿಶ್ರಮದ ಜೊತೆಗೆ ಈಗಿನ ತಂತ್ರಜ್ಞಾನದ ಸರಿಯಾದ ಬಳಸುವಿಕೆಯಿಂದ ಇವತ್ತು ಕೈರುಚಿ ದೇಶ ವಿಶ ವಿದೇಶಕ್ಕೂ ಹಬ್ಬಿದೆ. ನಮ್ಮಲ್ಲಿ ತಯಾರಾಗೋ ಮಸಾಲೆ ಪುಡಿಗಳು, ಸಿಹಿ ತಿನಿಸುಗಳು ವಿದೇಶಕ್ಕೂ ರಫ್ತು ಆಗ್ತಾ ಇದೆ. ಇಷ್ಟೆಲ್ಲ ನಾನು ನನ್ನ ಬಗ್ಗೆನೇ ಹೇಳ್ಕೊಂಡಿದ್ದು ಕೇವಲ ನನ್ನ ಸಾಧನೆ ಹೊಗಳ್ಕೊಳ್ಳೋಕಲ್ಲ, ನಿಮ್ಮಲ್ಲಿ ಕೆಲವರಾದರೂ ಸ್ವಾವಲಂಬನೆ ದಾರಿ ಹಿಡೀಲಿ ಅನ್ನೋ ಆಸೆಯಿಂದ. ಇಷ್ಟೊತ್ತು ನನ್ನ ಮಾತನ್ನು ಸಹನೆಯಿಂದ ಕೇಳಿಸ್ಕೊಂಡ ಎಲ್ಲರಿಗೂ ಧನ್ಯವಾದಗಳು ಎಂದು ಹೇಳಿ ತನ್ನ ಮಾತನ್ನು ಮುಗಿಸಿದ್ದಳು. ಗೀತಾ ಮನೆಗೆ ಬರೋ ವೇಳೆಗೆ ಗಂಗಾ ಮನೆಗೆ ಬಂದಿದ್ದಳು. ದಿನಾಲೂ ಅಂದಿನ ವ್ಯವಹಾರದ ಡೀಟೇಲ್ಸ್ ಎಲ್ಲವನ್ನು ಗೀತಾಳಿಗೆ ವರದಿ ಒಪ್ಪಿಸುವುದು ಅವಳ ದಿನಚರಿ. ಗೀತಾ ತಾನು ಬೆಳೆಯುವುದಲ್ಲದೆ ತನ್ನೊಟ್ಟಿಗೆ ಇದ್ದವರನ್ನೂ ಬೆಳೆಸಿದ್ದಳು. ಮಾ, ನಾಳೆ ನೀನು ಏನೇ ತಿಂಡಿ ಮಾಡಿದ್ರೂ ಇನ್ನೊಂದು ಬಾಕ್ಸ್ ಎಕ್ಸ್ಟ್ರಾ ಹಾಕ್ಕೊಡಮ್ಮ. ಇವತ್ತು ನೀನು ಕೊಟ್ಟ ಪುಳಿಯೋಗರೆ ನನಗೆ ತಿನ್ನಕ್ಕೆ ಸಿಗಲಿಲ್ಲ, ಊಟ ಮಾಡುತ್ತಿದ್ದ ನವೀನ ಹೇಳ್ದ.
ನಾನು ಕಾಲೇಜಿಗೆ ಹೋಗುವಾಗಲೂ ಹೀಗೆ ಆಗ್ತಾಯಿತ್ತು. ಸದ್ಯ ಈಗ ನಮ್ಮ ಆಫೀಸಿಗೆ ನಮ್ಮದೇ ಕೈರುಚಿ ಊಟ ಸಪ್ಲೈ ಆಗುತ್ತೆ. ಸೊ ಈಗ ಪ್ರಾಬ್ಲಮ್ ಇಲ್ಲ ನನಗೆ, ನಗುತ್ತಾ ಹೇಳಿದಳು ಶಾಲಿ. ಎಷ್ಟೇ ದೊಡ್ಡ ಉದ್ಯಮಿ ಆದರೂ ಗೀತಾ ತನ್ನ ಮನೆಯ ಅಡುಗೆ ಮನೆ ಸ್ನೇಹವನ್ನು ಮಾತ್ರ ಬಿಟ್ಟಿಲ್ಲ. ಅವಳೇ ಹೇಳುವಂತೆ ಹೆಣ್ಮಕ್ಕಳ ಆತ್ಮೀಯ ಸ್ನೇಹತೆ ಈ ಅಡುಗೆ ಮನೆ. ಬಹಳಷ್ಟು ಸಾರಿ ಕನಸುಗಳು ಹುಟ್ಟೋದು ಇಲ್ಲೇ, ಸಾಯೋದು ಇಲ್ಲೇ. ತನ್ನ ಕುಟುಂಬ ನೆಮ್ಮದಿಯಿಂದ ಬದುಕುವಂತೆ ಮಾಡಿದ ಅಡುಗೆ ಮನೆಗೆ ಗೀತಾ ಎಂದಿಗೂ ಚಿರಋಣಿ. ಇಲ್ಲಿಗೆ ಈ ಕಿರು ಕಾದಂಬರಿ ಮುಗಿಯಿತು. ಗೀತಾಳ ಹೋರಾಟದ ಬದುಕು ನಿಮ್ಗೆ ಹೇಗನ್ನಿಸ್ತು? ಒಂದೆರಡು ಮಾತಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಗೀತಾಳ ಸ್ವಾವಲಂಬನೆಯ ಬದುಕಿಗೆ ಕೇಳುಗರಾಗಿ ನೀವೆಲ್ಲ ತೋರಿದ ಪ್ರೀತಿಗೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಕಥೆನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.